ಏಯ್ ಒಬ್ರು ಮಾತಾಡ್ರಿ, ಏಯ್ ಒಬ್ರು ಮಾತಾಡ್ರಿ, ಏಯ್ ಒಬ್ರು ಮಾತಾಡ್ರಿ. ಹೇಳಿದವರು BJP
ಸಿಎಂ ಕಚೇರಿಯಿಂದ ಬಂದಂತ ಟಿಪಿ ಸರ್ ಅದು.
ಬಿಜೆಪಿ ಅವರು ಹೇಳ್ತಾರೆ ಸರ್, ವಿಚಾರಣೆಯಲ್ಲಿ
ಬಿಜೆಪಿ ಅವರು ಹೇಳೋದನ್ನ ಯಾಕೆ ಕೇಳ್ಕೊಂಬಂದು ನನ್ಗೆ
ಅಲ್ಲ ಸರ್, ಅಲ್ಲ ಸರ್,
ಎಂಗೇಜ್ ಆಗುವಂತ
ಹೇಳ್ತೀಯಲ್ಲಿ?
ಅಲ್ಲ ಸರ್, ಸರ್
Siddaramaiah ಅವರು ಪ್ರಚಾರಕ್ಕೆ ಟೈಮ್ ಹೆಂಗ್
ಏಯ್
ಸಿಎಂ ಸರ್,
ಕೊಡ್ತಾರೆ ಅಂತ
ನೋಡಪ್ಪ, ಏಯ್ ಒಬ್ರು ಮಾತಾಡ್ರಿ.
ಸಿಎಂ
ನೀವು ಒಬ್ಬ ಇಷ್ಟೊಂದು ಜನ ಮಾತಾಡಿದ್ರೆ ಉತ್ತರ ಕೊಡಕ್ಕಾಗತ್ತಾ?
ಇಲ್ಲ ಸರ್, ಸಿಎಂ ಕಚೇರಿಯಿಂದ ಬಂದಂತ
ಸರ್. ವಿಚಾರಣೆಯಲ್ಲಿ
ಏಯ್
ಟಿಪಿ
ಎಂಗೇಜ್ ಆಗುವಂತ
ಯಾವನಾರು ಒಬ್ಬ ಮಾತಾಡಾಗಿದ್ರೆ ಮಾತಾಡ, ಅದರ್ವೈಸ್ I don't reply.
ಎರಡೆರಡು ಬದಲಾವಣೆ ಆಗಿದೆ ಅಂತ CM ಈ ರೀತಿಯಾದ ಒಂದು ವಿಚಾರಣೆ ಎದುರಿಸಿದ್ದು ಸರ್, ಏನಾಯ್ತು ಸರ್?
ವಿಚಾರಣೆ ಮಾಡಿದ್ರು ಪೊಲೀಸ್ನವರು, ಲೋಕಾಯುಕ್ತ ಪೊಲೀಸ್ನವರು. ಅವ್ರು ಕೇಳಿದ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಟ್ಟಿದ್ದೀನಿ,
ಮತ್ತೆ ಏನಾದ್ರು
ರೆಕಾರ್ಡ್ ಮಾಡ್ಕೊಂಡಿದ್ದಾರೆ.
ಏ ಸುಮ್ಮನಿರಪ್ಪ ಮಾತಾಡ್ತಾವ್ರೆ,
ರೆಕಾರ್ಡ್ ಮಾಡಿ ಅದನ್ನೆಲ್ಲ ಓದಿ ಹೇಳಿದ್ದಾರೆ, ಸರಿಯಾಗಿದೆ ಅಂತ ಹೇಳಿದ್ದಾರೆ.
ಒಂದ್ ನಿಮಿಷ ಮಾತಾಡ್ತಾವ್ರೆ ಸರ್. ಏ ಅವ್ರ ಮಾತು ಸರ್, ವಿಚಾರಣೆಯಿಂದ ತಮ್ಗೇನಾದ್ರು ಮುಜುಗರ ಆಯ್ತಾ ಸರ್? ಮೊದಲ ಬಾರಿಗೆ ಈ ತರದ ವಿಚಾರಣೆ
ಸುಳ್ಳು ಕೇಸ್ ಹಾಕಿದ್ದಾರೆ, ವಿಚಾರಣೆ ಮಾಡಿದ್ದಾರೆ, ಸತ್ಯ ಹೇಳಿದ್ದೀನಿ.
ಸರ್. ಮತ್ತೆ ಏನಾದ್ರು ವಿಚಾರಣೆ ಬರಕ್ ಕೇಳಿದಾರ ಸರ್?
ಏನಪ್ಪ
ಮತ್ತೆ ಏನಾದ್ರು ಬರಬೇಕು ಅನ್ನೋದು ಸರ್, ಏನೆಲ್ಲ ಆಯ್ತು ಅನ್ನೋದು ಒಂದು ಕುತೂಹಲ ಇದೆ ಸರ್. ಫಸ್ಟ್ ಟೈಮ್ ಒಂದು ರಾಜಕಾರಣದಲ್ಲಿ ಈ ತರದೊಂದು ವಿಚಾರಣೆ ಎದುರಿಸಿರ್ತಕ್ಕಂಥದ್ದು.
ಅವೆಲ್ಲ ನಿಮಗೆಲ್ಲ ಹೇಳೋದು.
ಬಿಜೆಪಿ ಅವರು ಇದರಲ್ಲೇ ಕೂಟ ದೊಡ್ಡ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಗೋ ಬ್ಯಾಕ್ ಸಿಎಂ ಅಂತ ಚಳುವಳಿ ಮಾಡ್ತಾ ಇದ್ದಾರೆ ಸರ್.
ಆ ಆ
ಬಿಜೆಪಿ ಅವರು ಗೋ ಬ್ಯಾಕ್ ಸಿಎಂ ಅಂತ ಹೇಳಿ ಪ್ರತಿಭಟನೆ ಕೂಡಿದ್ದಾರೆ ಸರ್ ಇವತ್ತು ಮೈಸೂರೆಲ್ಲ ಪ್ರತಿಭಟನೆ ಆಯ್ತು ಸರ್ ಇವತ್ತು.
ಯಾಕೆ ಇವರು ಪ್ರೇಮ್ ಸ್ನೇಹಮಯಿ ಕೃಷ್ಣ ಏನಂತ ಹಾಕಿರೋದು, ಗವರ್ನರ್ ಏನಂತ ಕೊಟ್ಟಿರೋದು?
VTV ಗೋಣ
ಇನ್ವೆಸ್ಟಿಗೇಟ್ ಮಾಡಿ. ಗೋ ಬ್ಯಾಕ್ Siddaramaiah ಅಂತಂದರೆ ಏನು? ಇವರು ಇನ್ವೆಸ್ಟಿಗೇಷನ್ ವಿರುದ್ಧ ಇದ್ದಾರಾ?
ಸರ್. ಸರ್ ಸರ್ ಈಗ 40 ವರ್ಷಗಳಲ್ಲಿ ಈ ರೀತಿಯಾದೊಂದು
ಇನ್ವೆಸ್ಟಿಗೇಷನ್ಗೆ ವಿರುದ್ಧ ಇದ್ದಾರೆ BJPಯವರು. ಇನ್ವೆಸ್ಟಿಗೇಷನ್ ಆಗಬಾರ್ದು ಅಂತಲ್ಲ ಅವ್ರದ್ದು. ಅಂದರೆ ಸುಳ್ಳು ಕೇಸ್ಗಳನ್ನು, ಸುಳ್ಳು ಆರೋಪಗಳನ್ನು ಮಾಡಿದ್ದಾರೆ ಅಂತ ಸ್ಪಷ್ಟವಾಗಿ ಗೊತ್ತಾಗುತ್ತಲ್ಲ.
ಸರ್, ಲೋಕಾಯುಕ್ತದಲ್ಲಿ ನಂಬಿಕೆ ಇಲ್ಲ, ಸಿಬಿಐ ಅಥವಾ ಇಡಿ ಕೊಡಿ ಅಂತ ಸರ್ ಈಗ ಒತ್ತಾಯ ಮಾಡ್ತಾ ಇದ್ದಾರೆ.
CBI ಯಾರ ಕೈನಲ್ಲಿ ಇರೋದು? CBI ಯಾರ ಕೈನಲ್ಲಪ್ಪ ಇರೋದು? ಇವರು BJPಯವರು ಯಾವತ್ತಾದ್ರು CBI ಕೊಟ್ಟಿದ್ದಾರೆ ಯಾವ್ದಾದ್ರು ಒಂದು ಪ್ರಕರಣನ, ಯಾವ್ದಾದ್ರು ಒಂದು ಹಗರಣನ CBI ಕೊಟ್ಟಿರ್ತಕ್ಕಂಥ ನಿದರ್ಶನ ಇದೆಯಾ?
ಲೋಗ ಹಿಂದೆ ಕೆಳಗೆ ಇಡ್ಬಾರ್ದಲ್ಲಪ್ಪ, ಇದು ಮಾಡ್ಬಿಡ್ತೀನಿ ಅಷ್ಟೇ ಈಗ ಹಂಗಾದ್ರೆ.
ಸರ್, ಈಗ ಬಿಜೆಪಿ ಅವರ ಆರೋಪ ಏನಂತಂದ್ರೆ ಪ್ರೀ ಪ್ಲಾನ್ಡ್ ಆಗಿ ವಿಚಾರಣೆ ನಡೀತಾ ಇದೆ, ಎಲ್ಲವೂ ಕೂಡ ಅವರ ಪ್ಲಾನ್ ಪ್ರಕಾರ ನಡೀತಾ ಇದೆ ಅಂತ ಹೇಳ್ತಾ ಇರೋದು.
ಅಲ್ಲ ಸರ್, ಮೂಗಿನ ನೇರಕ್ಕೆ ನಡೀತಾ ಇದೆ ಅಂತ ಸರ್.
ಲೋಕಾಯುಕ್ತ ಮಾಡಿದವರು ಯಾರು?
ಸರ್ ಲೋಗ ಹಿಂದಕ್ಕೆ ತಗೋಬೇಕು
ಲೋಕಾಯುಕ್ತ ಪೊಲೀಸ್ ಮಾಡಿರೋದು ಯಾಕೆ? ಅದು ಒಂದು ಇಂಡಿಪೆಂಡೆಂಟ್ ಏಜೆನ್ಸಿ. ಹೇಗೆ CBIನವರು ಇಂಡಿಪೆಂಡೆಂಟ್ ಅಂತಾರೋ ಹಾಗೆ ಇದು ಲೋಕಾಯುಕ್ತನೂ ಕೂಡ ಇಂಡಿಪೆಂಡೆಂಟ್ ಏಜೆನ್ಸಿ, ಸ್ಟೇಟ್ ಲೆವೆಲ್ ಇರ್ತಕ್ಕಂಥ ಒಂದು ಲೋಕಾಯುಕ್ತ ಸಂಸ್ಥೆ. ಅದು ಒಂದು ಸ್ವತಂತ್ರ ಸಂಸ್ಥೆ, ಸ್ವತಂತ್ರವಾಗಿ ತನಿಖೆ ಮಾಡ್ತಕ್ಕಂಥ ಸಂಸ್ಥೆ.
ಸರ್, ಈ ಕಡೆ
ಇವರಿಗೆ ಕಾನೂನು ಬಗ್ಗೆ ಗೌರವ ಇಲ್ಲ ಅಂತ ಆಯ್ತಲ್ಲ. ಇವರು ಯಾರು ಲೋಕಾಯುಕ್ತದ ಬಗ್ಗೆ ನಂಬಿಕೆ ಕಳ್ಕೊಂಡಿದ್ದಾರೆ ಅವರು ಯಾವತ್ತಾರು CBI ಕೊಟ್ಟಿದ್ದಾರಾ?
ಸರ್, ಈ ಕಡೆ ಅಲ್ಲ ಸರ್, ಸರ್, ಅಲ್ಲ ಸರ್, ಈಗ ನಿಮ್ಮದು ಏನು ತಪ್ಪಿಲ್ಲ ಅಂತಂದ್ರೆ
ಏಯ್, ಅದೇ ನಾನು ಹೇಳೋದಕ್ಕೆ ಉತ್ತರ ಹೇಳಪ್ಪ. ಯಾವತ್ತಾದ್ರು CBI ಕೊಟ್ಟಿದ್ದಾರೇನ್ರಿ?
ಅಲ್ಲ, ಅವ್ರಿಗೆ ಹೇಳ್ತದ್ದು
ಅಲ್ಲ, ಹೌದಾ? ನನ್ನ ಪ್ರಶ್ನೆಗೆ ಉತ್ತರ ಹೇಳ್ಬಿಟ್ಟು ಆಮೇಲೆ ಪ್ರಶ್ನೆ ಕೇಳು. ನೀ ಹೇಳ್ದಕ್ಕೆ ನಾವು ಉತ್ತರ ಕೊಡಬೇಕಾ?
ಅಲ್ಲ ಸರ್, ಅವ್ರು ಕೇಳ್ತಾರಂತ ಪ್ರಶ್ನೆ ಸರ್.
ಅವ್ರು ಕೇಳಿದಕ್ಕೆ ನಾನು ಉತ್ತರ ಕೊಡಬೇಕು ಅಂತ ಎಲ್ಲಿದೆ?
ಸರ್, ದೂರುದಾರ ಕೇಳ್ತಾ ಇರೋದು ಸರ್, ದೂರುದಾರ ಕೇಳ್ತಾ ಇರೋದು ಸಿಬಿಐಗೆ ವಹಿಸ್ಬೇಕು
ಅವ್ರ ಕೇಳ್ರಿ ಇಲ್ಲಿ. ನಾನೇ CBIಗೆ ಯಾವತ್ತಾರು BJPಯವರು ಒಂದು ಪ್ರಕರಣನಾದರೂ ಕೂಡ, ಒಂದು ಹಗರಣನಾದರೂ ಕೂಡ ಕೊಟ್ಟಿದ್ದಾರಾ?
ಸರ್. ಬಿಜೆಪಿ ಬಿಟ್ಬಿಡಿ ಸರ್,
ಏ
ಅಲ್ಲ ಅಲ್ಲ ಸರ್, ಸರ್ ಸರ್
ದೂರುದಾರರ ಕೇಳ್ತಾ ಇರೋದು
ನೀವು ಯಾವ್ದ್ರ ಮೇಲೆ ಕೇಳ್ತಾ ಇರೋದು?
ಅವರು
ಸರ್. RTI ಕಾರ್ಯಕರ್ತ ಕೇಳ್ತಾ ಇರೋದು ಸರ್.
ದೂರುದಾರ ಕೇಳೋಂಥದ್ದು ಅಂದ್ರೆ ಸರ್, ಈಗ
ಈ
ಯಾರ RTI ಕಾರ್ಯಕರ್ತ ಏನಂತ ಕೇಳಿದ್ದಾರೆ?
ಈ ಲೋಕಾಯುಕ್ತದಲ್ಲಿ
ಲೋಕಾಯುಕ್ತ CM ಅವ್ರ ಅಡಿಯಲ್ಲೇ ಬರುತ್ತೆ. ಹಾಗಾಗಿ CM ಅವ್ರ ವಿಚಾರಣೆಯನ್ನು ಲೋಕಾಯುಕ್ತ ಹೆಂಗೆ ನಿಷ್ಪಕ್ಷಪಾತವಾಗಿ ಮಾಡುತ್ತೆ ಅನ್ನೋದೊಂದು
ಗವರ್ನರಿಗೆ ಕೊಟ್ಟಿರೋದು ಏನಂತ? ಗವರ್ನರ್ ಕೊಟ್ಟಿರೋದು ಆದೇಶ ಏನಂತ ಕೊಟ್ಟಿದ್ದರು?
ತನಿಖೆ ಆಗ್ಬೇಕು ಅನ್ನೋದಕ್ಕೆ.
ಏನು ಯಾರಿಂದ ತನಿಖೆ ಆಗಬೇಕು ಅಂತ ಹೇಳಿದ್ದಾರೆ ಲೋಕಾಯುಕ್ತ?
ಹಾಗಾಗಿ ಅವರು ಲೋಕಾಯುಕ್ತ ಅಥವಾ CBI ಇಂದ ಆಗ್ಬೇಕು ಅನ್ನೋದಿತ್ತು.
CBIಯಿಂದ ಅಂತ ಹೇಳಿಲ್ಲ, ಲೋಕಾಯುಕ್ತದಿಂದ ಆಗಬೇಕು ಅಂತ ಹೇಳಿದ್ದಾರೆ.
ಈಗ ಹೈಕೋರ್ಟ್ ಅಲ್ಲಿ ಸಿಬಿಐ ಹೈಕೋರ್ಟ್ ಅಲ್ಲಿ
ಈಗ ಅವರು ಹೈಕೋರ್ಟ್ಗೂ ಕೂಡ ಹೋಗಿದ್ದಾರೆ CBIಗೆ ವಹಿಸಿ ಅಂತ ಹೇಳಿ ಸರ್.
ಅದು ಹೈಕೋರ್ಟ್ನಲ್ಲಿ ನಾವು ಫೈಟ್ ಮಾಡ್ತೀವಿ, ಅದು ಬೇರೆ ವಿಚಾರ.
ಲೋಕ ನನ್ನ ಹುಡುಗ. ಹಾ,
ಈಗ ಹೈಕೋರ್ಟ್ನಲ್ಲಿ ಫೈಟ್ ಮಾಡೋದು ಬೇರೆ ವಿಚಾರ. ಈಗ ಗವರ್ನರ್ ಏನಂತ ಹೇಳಿದ್ದಾರೆ?
ಸರ್, ಈಗ ವಿಚಾರಣೆ ಪೂರ್ವ ನಿಯೋಜಿತ ಅನ್ನೋದಕ್ಕೆ ವೇಳಾಪಟ್ಟಿಯನ್ನ ಎರಡೆರಡು ಸರಿ ಚೇಂಜ್ ಮಾಡಿದ್ರಿ. ಒಂದ್ಸರಿ ಚನ್ನಪಟ್ಟಣ ಪ್ರಚಾರಕ್ಕೆ ಹೋಗ್ತೀವಿ ಅಂತ ಹೇಳಿದವರು ಡಿಲೀಟ್ ಮಾಡಿ ಕಾಯ್ದಿರಿಸಲಾಗಿದೆ ಅಂತಂದ್ರಿ. ಹಂಗಿದ್ರೆ ಎಲ್ಲವೂ ಪ್ಲಾನ್ ಮಾಡಿದ್ರ?
ಯಾರು ನಿಮ್ಗೆ ಹೇಳಿದವರು?
ಒಬ್ಬ ವಿಚಾರಣೆಯಲ್ಲಿ ಎಂಗೇಜ್
ಅಲ್ಲ ಸರ್, ಸರ್ CM ಕಚೇರಿಯಿಂದ
ಯಾರ್ರೀ ಹೇಳಿದವರು ನಿಮಗೆ?
ಬಿಜೆಪಿ ಅವರು ಹೇಳ್ತಾರ ಸರ್,
ಬಂದಂತ TP sir ಅದು.
BJPಯವರು ಹೇಳೋದನ್ನ ಯಾಕೆ ಕೇಳ್ಕೊಂಬಂದು ನನಗೆ
ವಿಚಾರಣೆಯಲ್ಲಿ ಎಂಗೇಜ್ ಆಗುವಂತ
ಅಲ್ಲ ಸರ್, ಅಲ್ಲ ಸರ್, ಅಲ್ಲ sir,
ಹೇಳ್ತೀಯ ರೀ?
Siddaramaiah ಅವರು ಪ್ರಚಾರಕ್ಕೆ ಟೈಮ್ ಹೆಂಗ್
sir CM
ಏಯ್
ಕೊಡ್ತಾರೆ ಅಂತ
sir, CM
ನೋಡಪ್ಪ, ಏಯ್ ಒಬ್ರು ಮಾತಾಡ್ರಿ. ನೀವು ಒಬ್ಬ ಇಷ್ಟೊಂದು ಜನ ಮಾತಾಡಿದ್ರೆ ಉತ್ತರ ಕೊಡೋಕ್ಕಾಗತ್ತಾ?
ಇಲ್ಲ ಸರ್, CM ಕಚೇರಿಯಿಂದ ಬಂದಂತ
sir. ವಿಚಾರಣೆಯಲ್ಲಿ ಎಂಗೇಜ್
ಏಯ್
TP ಎರಡೆರಡು
ಆಗುವಂತ
ಯಾವನಾರು ಒಬ್ಬ ಮಾತಾಡಾಗಿದ್ರೆ ಮಾತಾಡ, Otherwise I don't reply.
ಬದಲಾವಣೆ ಆಗಿದೆ ಅಂತ. CM ಇಲ್ಲ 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 ಸರ್, ಇಲ್ಲ ಸರ್.
ಸರ್ ಸರ್ 14 ಸರ್ ಸರ್ ಒಂದ್ ಸರ್ ಸರ್
ಒಬ್ರು ಮಾತಾಡ್ಬೇಕು ಯಾರಾದರೂ. ಈಗ ಅವ್ರು ಮಾತಾಡ್ತಾ ಇದ್ದಾರೆ, ಕೇಳಪ್ಪ
ಸರ್, ಈಗ
ಸರ್ 14 ಸೈಟ್ಗಳು ನಿಮ್ಮ ಪ್ರಕಾರವಾಗಿ ಕ್ರಮಬದ್ಧವಾಗಿತ್ತ ಸರ್ ಅದಂತ?
ನೀನು. ಏನು
ನೀವು ತಗೊಂಡಿದ್ದಂತಹ 14 ಸೈಟ್ಗಳು ಕ್ರಮಬದ್ಧವಾಗಿತ್ತ ಸರ್ ಅಂತ ನಿಮಗೆ ನಿಮ್ಮ ನಾಲೆಡ್ಜ್ಗೆ ಬಂದಿರೋ ಪ್ರಕಾರ ಇಲ್ಲಿವರೆಗೂ ನೋಡಿರೋ ಹಾಗೆ?
ತಮ್ಮ ಪತ್ನಿಯವ್ರು ಪಡ್ಕೊಂಡಂತ 14 ಸೈಟು.
ಸಿ ನೋಡಪ್ಪ, ಎಲ್ಲವೂ ಕೂಡ ಕಾನೂನು ಪ್ರಕಾರವಾಗಿಯೇ ನಡೆದಿರೋದು. ಅದು ಇವರು BJPಯವರು, JDSನವರು ಸುಳ್ಳು ಆರೋಪಗಳನ್ನು ಮಾಡಿದ್ದಾರೆ, ಗೊತ್ತಾಯ್ತಾ? ನಾನು ಲೋಕಾಯುಕ್ತವ್ರು ಕೇಳಿದಂಥ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಟ್ಟಿದ್ದೀನಿ. ಅವರು ರೆಕಾರ್ಡ್ ಮಾಡ್ಕೊಂಡಿದ್ದಾರೆ, ಓದಿ ಹೇಳಿದ್ದಾರೆ, ಅದು ಮುಗೀತು ಅಲ್ಲಿಗೆ. ಸೊ ಲೋಕಾಯುಕ್ತವರು ಮುಂದಿನ ಇನ್ವೆಸ್ಟಿಗೇಷನ್ನ ಮುಂದುವರಿಸ್ತಾರೆ ಅಷ್ಟೇ.
ಸರ್, ತಪ್ಪು ಮಾಡಿಲ್ಲ ಅಂತಂದ್ರೆ ಸೈಟ್ನ ಯಾಕೆ ವಾಪಸ್ ಕೊಟ್ಟರು ಅನ್ನೋದೇ ಬಿಜೆಪಿ ಎಲ್ಲರ ಪ್ರಶ್ನೆ ಆಗಿರೋದು ಸರ್. ಈಗ ನೀವು ತಪ್ಪು ಮಾಡಿಲ್ಲ ಅಂತಂದ್ರೆ 14 ಸೈಟ್ ಯಾಕೆ ವಾಪಸ್ ಕೊಟ್ರಿ ಅನ್ನೋದು.
ತಪ್ಪು ಮಾಡಿದ್ದೀವಿ ಅಂತೆಲ್ಲ ವಾಪಸ್ ಕೊಟ್ಟಿರೋದು. ನನ್ನ ಮೇಲೆ ಸುಳ್ಳು ಆರೋಪಗಳನ್ನು ಮಾಡಿದ್ರು ಅಂತ ಹೇಳಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.